ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಮೊಟ್ಟ ಮೊದಲನೇದಾಗಿ ಸೇಮ್ ಜಗದೀಶ್ ಸರು ಗುರುಗಳಂತಲೇ ಕರಿಬೋದು. ಅವರು ನಮ್ಮ ಆ್ಯಕ್ಟಿಂಗ್ ಗುರುಗಳು. ಅವರು ದತ್ತಣ್ಣ ಸರು, ಚೇತನ್ ಸರು, ವಿನಾಯಕ್ ಸರು, ಪ್ರತಿಯೊಬ್ಬರೂ ನಮಗೆ ಎಲ್ಲರೂ ಯಾವುದೇ ವಿಚಾರದಲ್ಲಾಗಲಿ ಪಾಸಿಟಿವ್ ಆಗಿ ನಮಗೆ ಅವರು ಟ್ರೀಟ್ ಮಾಡಿದ್ದಾರೆ. ಎಲ್ಲೂ ನಮಗೆ ಅವರು ನಾವು ಈ ಥರ ಅಂತ ನಮಗೆ ಅನ್ನಿಸ್ದಿರ ಅವರು ನಮ್ಮನ್ನು ಟ್ರೀಟ್ ಮಾಡಿದ್ದಾರೆ. ನಾವು ಅವರಿಗೆ ಅವರ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕನಾಗೆ ಮಾಡಿದ್ದೀವಿ ಏನೋ ಅಂತ ಅನ್ಕೋಬಹುದು, ಗೊತ್ತಿಲ್ಲ. ಆದರೆ ಇನ್ನು ಏನಾದರೂ ಮಿಸ್ಟೇಕ್ಸ್ ಅವು ಇವೆಲ್ಲ ಇದ್ರೂ ಅವನ್ನ ಮುಂದಿನ ದಿನಗಳಲ್ಲಿ ತಿದ್ಕೋಬೋದು ಅಷ್ಟೇ ನಾವು.
ನಿಮಗೆ ಆ್ಯಕ್ಟ್ ಮಾಡೋಕ್ಕೆ ಅಪ್ರೋಚ್ ಮಾಡಿದಾಗ ಏನು ಅನಿಸ್ತು ಸರ್?
ಸರ್, ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಎಂಪ್ಲಾಯಿ. ಸೊ ನಾನು ಸ್ಯಾಟರ್ಡೇ ಸಂಡೇಸ್ ಮಾತ್ರ ಫ್ರೀ ಇರ್ತೀನಿ. ಸೊ ಅಂದರೆ ಹೆಂಗೆ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಅದೇ ಆ್ಯಕ್ಟಿಂಗ್ ನಮಗೂ ಏನೂ ಗೊತ್ತಿಲ್ಲ, ಝೀರೋ. ಸೊ ಹಂಗಾಗಿ ಹೆಂಗೆ ಇದು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಬಟ್ ಅವರು ಪಾಸಿಟಿವ್ ಆಗಿ ಅವರು ಹೇಳಿದರು, ಇಲ್ಲ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾವೆಲ್ಲ ನಿಮ್ಮಿಂದ ತೆಗಿಸ್ತೀವಿ ಆ್ಯಕ್ಟಿಂಗ್ನ, ನೀವು ಅದ್ರ ಬಗ್ಗೆ ವರಿ ಮಾಡಬೇಡಿ ಅಂತ ಹೇಳಿದರು. ಸೊ ನಾವು ಅದನ್ನು ತಕ್ಕ ಮಟ್ಟಿಗೆ ಇದು ಮಾಡಿದ್ದೀವಿ.
ನೀವು ಮನೇಲಿ ತುಂಬ ಸೈಲೆಂಟೇ ಅನ್ಸುತ್ತೆ
<laughs> ಇಲ್ಲ ಸರ್, ಅಷ್ಟೇ.
ನೀನು ಸಾರಿ ಫಸ್ಟ್ ನೀವೇ ಸಾರಿ ಕೇಳ್ತೀರಾ?
ಸರ್, ನೀವು ಶಾಸ್ತ್ರೀಯ ಸಂಗೀತ
ಸಾರಿ ನೀವೇ ಫಸ್ಟ್ ಕೇಳ್ತೀರಾ ಅಂತ.
ಅದು ಇಬ್ರು ಇರ್ಬೇಕಾಗತ್ತಲ್ಲ ಸರ್, ಅದು ಫ್ಯಾಮಿಲಿ ಅಂದಮೇಲೆ common.
Sir, ನೀವು ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀರಿ?
Sir, education department, music teacher ನಾನು, ಹೈಸ್ಕೂಲ್ ಟೀಚರ್.
ಅಂದರೆ
ಬೆಂಗಳೂರಲ್ಲೇ ಸರ್,
ಚೋಳನಾಯಕನಹಳ್ಳಿ ಅಂತ ಭದ್ರಾ ಹೈಸ್ಕೂಲ್.
ಇಲ್ಲಿ ಮಾಗಡಿ ರೋಡ್ ಹತ್ರ ಸರ್, ಚೋಳನಾಯಕನಹಳ್ಳಿ ಅಂತ ಭದ್ರಾ ಹೈಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ.
ಹಿಂದೂಸ್ತಾನಿ ಕಲ್ತಿದ್ದೀರ?
ಹೌದು, ಹಿಂದೂಸ್ತಾನಿ ಸರ್.
ಗುರುಗಳು
ಗುರುಗಳಲ್ಲಿ ದಾವಣಗೆರೆ ಸರ್, ನಮ್ಮ ಪ್ರಾಪರ್ ಬಂದು ದಾವಣಗೆರೆ. ದಾವಣಗೆರೆಯಲ್ಲಿ ಅಲ್ಲೇ ನಂದು ಎಜುಕೇಷನ್ ಎಲ್ಲ ಆಗಿದ್ದು ಅಲ್ಲೇನೆ, ಅಪಾಯಿಂಟ್ ಆಗಿದ್ದು ಅಲ್ಲೇನೆ. ಬಟ್ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರ್ತದಲ್ಲ, ಅದು ಮದುವೆ ಇಲ್ಲೇ ಆಯಿತು. ಇವರು ಇಲ್ಲಿ ಸ್ಕೂಲು ಇರೋದ್ರಿಂದ ಇಲ್ಲಿಗೆ ಟ್ರಾನ್ಸ್ಫರ್ ತಗೊಂಡು ಈಗ 2 ಇಯರ್ಸ್ ಆಯ್ತು ಸರ್ ನಾನು ಬಂದು.
ಇಲ್ಲಿ ವೀರೇಶ್ವರ ಕೆಲಸ
ಹೌದು, ಆಶ್ರಮದಲ್ಲಿ ಆಶ್ರಮ ಶಿಷ್ಯರೇ ನನ್ನ ಗುರುಗಳು ಸರ್, ವೀರೇಶ್ವರಪ್ಪಣ್ಣ ಶಿವರಾಜ್ ಗವಾಯಿಗಳು ಅಂತ.
ಶಿವರಾಜ್ ಗವಾಯಿ.
ಪುಟ್ಟಜ್ಜರು ನಮ್ಮ ಮನೆಗೆಲ್ಲ ಬರೋದು ಎಲ್ಲ ಇದು ಮಾಡ್ತಿರ್ತೀರಿ ಸರ್ ಅವರು.
ರೆಕಾರ್ಡಿಂಗ್ ಫಸ್ಟ್ ಅನುಭವನ ಹಾಡು?
ಹಾಂ ಸರ್, ಹೌದು, ರೆಕಾರ್ಡಿಂಗ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಅದನ್ನು. ಹಂಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸ ಎಕ್ಸ್ಪೀರಿಯನ್ಸ್ ನಂದು.
ಇದು ಕಂಪ್ಲೀಟ್ ಬ್ಲೈಂಡ್ನೆಸ್ ಇದೆ, ನಿಮಗೆ ಪಾರ್ಷಿಯಲ್ ಬ್ಲೈಂಡ್ನೆಸ್?
ಇಲ್ಲ ಸರ್, ಕಂಪ್ಲೀಟ್ ಬ್ಲೈಂಡ್ನೆಸ್ಸು.
ಇಬ್ರು ಕಂಪ್ಲೀಟ್.
ಇಬ್ರು ಕಂಪ್ಲೀಟ್.
ಇಬ್ಬರು ಕಂಪ್ಲೀಟ್ ಬ್ಲೈಂಡ್ನೆಸ್. ಹೌದು, ಬೈ ಬರ್ತ್, ಬೈ ಬರ್ತ್ ಸರ್.
ಹಾ,
ಇಲ್ಲ, ಅದು ನರ್ವ್ಸ್ ಡೆವಲಪ್ಮೆಂಟ್ ಇರಲ್ಲ ಆದ ಕಾರಣ ಸೊ ಏನೂ ಬದಲಾವಣೆ ಆಗೋಕ್ಕೆ ಆಗಲ್ಲ ಅಂತಲೇ ಹೇಳಿದರು ಸರ್ ಡಾಕ್ಟ್ರು. ಇಲ್ಲ ಸರ್, ಇಲ್ಲ.
ನನ್ನ ಮಗುಗೂ ಹಾಗೆ ಆಗಿದೆಯಲ್ಲ.
ಹೌದು ಸರ್, ಹೌದು, ಜೆನೆಟಿಕ್ ಇದೆ ಸರ್, ಪ್ರಿಮೆಚುರಿಟಿ ಒಂದು ಜೆನೆಟಿಕ್ ಅಂತಲೂ ಹೇಳ್ತಾ ಇದ್ದಾರೆ ಸರ್.
ಅದು ಪ್ರೀ ಮೆಚುರಿಟಿಯಿಂದಾನು ಆಗಿದೆ ಅಂತ ಹೇಳ್ತಾರೆ.
ಬಟ್ ಅದ್ರ ಬಗ್ಗೆ ಏನು ನಮಗೇನು ಇದುವರೆಗೂ ಏನು ವರಿ ಇಲ್ಲ ಸರ್.
ಹೇಗೆ ಈಗ ಮಗು ನಿಮ್ ಜೊತೆ ಹೇಗೆ ಮನೇಲೆಲ್ಲ ಹೇಗಿರ್ತಾಳೆ?
ನಾರ್ಮಲ್ ಆಗಿರ್ತಾಳೆ ಮೇಡಮ್, ಏನು ತೊಂದರೆ ಇಲ್ಲ. ಮೀನ್ಸ್ ಅಂದರೆ ಏನು ನಾವೀಗ ಬೇರೆ ಒಂದು ವರ್ಲ್ಡ್ ಆಗಿದ್ರೆ ಅಥವಾ ಹೆಂಗಪ್ಪ ಇದು ಹೆಂಗೆ ಅಂತ ಅನ್ಕೋಬೋದಾಗಿತ್ತು.
ನಾನ್ ಕೇಳಿದ್ದೀನಿ, ಒಳ್ಳೆ ನಗ ಕ್ವಶನ್ ಕೇಳ.
ಇಲ್ಲ ಅಣ್ಣ, ಇಲ್ಲ ಇಲ್ಲ, ಆ ಥರ ಅಲ್ಲ ಅಣ್ಣ, ಸಾರಿ. ಅಂದರೆ ಈಗ ಪ್ರತಿ ಬೇರೆ ವರ್ಲ್ಡ್ ಆಗಿದ್ರೆ, ನಾವೇನಾದ್ರು ಬೇರೆ ಔಟ್ ಆಫ್ ಬಾಕ್ಸ್ ಆಗಿದ್ರೆ ಇದಾಗ್ಬೋದಾಗಿತ್ತು. ನಾವಿಬ್ರು ಅದೇ ಥರ ಇರೋದ್ರಿಂದ ನವೇಡೇಸ್ ಈಗ ಬ್ಲೈಂಡ್ ಜೀವನ ಮಾಡೋದು ದೊಡ್ಡ ಕೆಲಸನೇ ಅಲ್ಲ. ಆ ಥರ ನೋಡ್ಬಿಟ್ರೆ ಟೆಕ್ನಾಲಜಿ.
ಅಂದ್ರೆ ಒರಿ ಅಲ್ಲ ಅಂತ ಅಂದ್ರಲ್ಲ, ಅವಳು ನೋಡ್ಕೊಳ್ಳೋದು, ಈಗ ಮಕ್ಳು ನೋಡ್ಕೊಳ್ಳೋದು ಸುಲಭ ಅಲ್ವಲ್ಲ?
ಹಾಂ, ಸ್ವಲ್ಪ ಅದೇ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯಿತು.
ಸ್ವಲ್ಪ ಕಷ್ಟ.
ಬಟ್ ಈಗ ಏನು ತೊಂದರೆ ಇಲ್ಲ, ನಾರ್ಮಲ್ ಆಗಿ ನಾವು ಜೀವನ ಮಾಡ್ತೀವಿ. ಅವಳನ್ನು ಸ್ಕೂಲಿಗೆ ಹೋಗ್ತಿದ್ದಾಳೆ, DPS ಅಂತ ಅವಳೆ ಸ್ಕೂಲಿಗೆ ಸೇರಿದ್ದಾಳೆ. ಹೌದು, LKG ಓದ್ತಿದ್ದಾಳೆ ಈಗ ಅವಳು.
ಯಾರ ಜೊತೆಗೆ ಯಾರು ನೋಡ್ಕೊಳಕಿದ್ದಾರೆ ಯಾರು ಯಾರು?
ಬ್ರೈಲ್ ಲಿಪಿ ಇರುತ್ತಾ ಅಥವಾ
ಬ್ರೈಲ್ ಅಲ್ಲ ಸರ್, ನಾರ್ಮಲ್ ಸ್ಕೂಲಿಗೆ ಹೋಗ್ತಿದ್ದಾಳೆ, DPS Delhi public ಸ್ಕೂಲಿಗೆ ಹೋಗ್ತಿದ್ದಾಳೆ.
ನೀವು ಅದೇ?
ನಾವು ಬ್ರೈಲ್ ಲಿಪಿ ಸರ್, ನಮ್ದೆಲ್ಲ ಅವಾಗ ಅಷ್ಟೊಂದು ಅವೇರ್ನೆಸ್ ಇದ್ದಿಲ್ಲ ನಮ್ಮ ಪೇರೆಂಟ್ಸಿಗೆ. ಸೊ ಅವಾಗ ಸ್ವಲ್ಪ 1 to 10 ಎಲ್ಲ ನಮ್ಮದು ಇದಾಯಿತು. ಆಮೇಲೆ ನಾರ್ಮಲ್ ಕಾಲೇಜಿಂದ ಎಲ್ಲ ನಾರ್ಮಲ್ಗೆ ಸೇರ್ಕೊಂಡು ಇಬ್ರು ಅಷ್ಟೇ. ನಾನು ದಾವಣಗೆರೆಯಲ್ಲೇ ಓದಿದ್ದು, ನಂದು MA ಆಗಿದೆ ಇಂಗ್ಲೀಷು, ಅವ್ರದ್ದು MBA ಆಗಿದೆ
ಮೊಬೈಲ್.
ಸರ್. ಅದು ಪ್ರತಿಯೊಂದೂ ಸ್ಕ್ರೀನ್ ಇದಿರ್ತದೆ ಸರ್, ಅದು ಸ್ಕ್ರೀನ್ ರೀಡರ್ ಅಂತ ಇರ್ತದೆ. ಅದನ್ನ ಅಂದ್ರೆ ಎಲ್ಲರ ಮೊಬೈಲಲ್ಲೂ ಇರ್ತದೆ, ಎಲ್ಲರ ಆಂಡ್ರಾಯ್ಡ್ ಮೊಬೈಲಲ್ಲೂ ಇರ್ತದೆ ಅದು.
ಮೇಡಮ್ ಒಂದ್ ರಿಂಗಿಗೆನೆ ಅವ್ರ ಸ್ನೇಹಿತರ ಜೊತೆ ಮಾತಾಡ್ತಾರೆ.
ಹೌದು ಸರ್, ಹೌದು. ಇಲ್ಲ ಸರ್, ಅದೇ ಪ್ರತಿಯೊಂದೂ ಅದು ಸ್ಕ್ರೀನ್ ರೀಡರ್ ಅಂತ ಇರ್ತದೆ. ಸೊ ಅದನ್ನ ಹೆಂಗೆ ನಾವು ಸೆಟ್ಟಿಂಗ್ ಮಾಡ್ಕೋಬೇಕು ಪ್ರತಿಯೊಬ್ಬರ ಮೊಬೈಲಲ್ಲೂ ಇರ್ತದೆ. ಬಟ್ ಅದು ನಿಮಗೆ ಯೂಸ್ ಇಲ್ಲ ಅಂತ ನೀವು ಯೂಸ್ ಮಾಡ್ಕೊಳಲ್ಲ, ನಮಗೆ ಬೇಕಲ್ಲ, ನಾವು ಟಾಕ್ ಬ್ಯಾಕ್ ಅಂತ ಆನ್ ಮಾಡ್ಕೊಂತೀವಿ. ಅದು ಸ್ಕ್ರೀನ್ ಮೇಲೆ ಏನು ಡಿಸ್ಪ್ಲೇ ಆಗತ್ತೋ ಪ್ರತಿಯೊಂದನ್ನು ಅದು ಓದೇಳುತ್ತೆ ನಮಗೆ. ಹೌದು ಹೌದು, thank you sir.
Vinay sir.